ನಮ್ಮ ಭವಿಷ್ಯತ್ತು ಹೇಗಿರುತ್ತದೆ, ಎಂತಹ ಆಪತ್ತುಗಳನ್ನು ಎದುರಿಸಬೇಕಾಗುತ್ತದೆ, ಏನಾದರೂ ಕೆಟ್ಟದಾಗುವುದಿದ್ದರೆ ತಪ್ಪಿಸಿಕೊಳ್ಳುವುದು ಹೇಗೆ, ಈ ರೀತಿಯ ಪ್ರಶ್ನೆಗಳು ಪ್ರತಿಯೊಬ್ಬರಲ್ಲಿ ಮೂಡುತ್ತವೆ. ಪ್ರಾಚೀನ ಕಾಲದಿಂದಲೂ ಇಂತಹ ವಿಷಯಗಳನ್ನು ತಿಳಿಯಲು ನಮ್ಮ ದೇಶದಲ್ಲಿ ಜಾತಕಗಳನ್ನೇ ನಂಬಲಾಗುತ್ತದೆ. ವಿಧಿ ಬರವಣಿಗೆ ಹೇಗಿದೆ ಎಂದು ತಿಳಿಯಲು ನಮ್ಮ ಪೂರ್ವಜರಿಂದ ಜಾತಕಗಳನ್ನೇ ನಂಬುತ್ತಾರೆ. ಇಂದಿನವರೆಗೆ ಅಂಗೈ ರೇಖೆಗಳಿಂದ ನಮ್ಮ ಭವಿಷ್ಯವನ್ನು ತಿಳಿದುಕೊಂಡವರಿಗೆ ಈಗ ಇನ್ನೊಂದು ಶುಭವಾರ್ತೆಯನ್ನು ಹೇಳಲಿದ್ದೇವೆ. ಹೊಸ ಜಾತಕ ವಿಧಾನವೊಂದನ್ನು ತಿಳಿಸಲಿದ್ದೇವೆ. ಅದೇನೆಂದರೆ, ನಿಮ್ಮ ಅಂಗೈ ರೇಖೆಗಳಲ್ಲಿ ಇಂಗ್ಲಿಷ್ನ M ಅಕ್ಷರವಿದ್ದರೆ ನೀವೆಷ್ಟು ಪ್ರತ್ಯೇಕ ಅಂತ ತಿಳಿಯೋಣ. ಅಂಗೈಯಲ್ಲಿ M ಲೆಟರ್ ಮುಖ್ಯವಾಗಿ ಮೂರು ವಿಷಯಗಳನ್ನು ತಿಳಿಸುತ್ತದೆ. ಹೃದಯ, ತಲೆ ಹಾಗೂ ನಿಮ್ಮ ಜೀವನವನ್ನು ಇದು ಸೂಚಿಸುತ್ತದೆ. M ಅಕ್ಷರದಂತೆ ನಿಮ್ಮ ಅಂಗೈಯಲ್ಲಿ ರೇಖೆಗಳಿದ್ದರೆ ವ್ಯಕ್ತಿತ್ವವೂ ಚೆನ್ನಾಗಿರುತ್ತದೆ. ಬಹಳ ಒಳ್ಳೆಯ ಸ್ವಭಾವದವರೆಂದು, ಇತರರಿಗೆ ಹಾನಿಯನ್ನುಂಟು ಮಾಡುವುದಿಲ್ಲವೆಂದು ಹೇಳಬಹುದಾಗಿದೆ. ಇವರಲ್ಲಿ ಕೆಟ್ಟ ಗುಣಗಳಿರುವುದಿಲ್ಲವಂತೆ, ಇತರರಿಗೆ ಹಾನಿಯನ್ನುಂಟು ಮಾಡುವುದಿಲ್ಲವಂತೆ. ಈ ಅಕ್ಷರದ ರೇಖೆಯನ್ನು ಹೊಂದಿದವರು ಸ್ವತಃ ನಾಯಕತ್ವದ ಲಕ್ಷಣಗಳನ್ನು ಹೊಂದಿರುತ್ತಾರಂತೆ. ಅವರು ನಡೆಯುವ ದಾರಿಯಲ್ಲಿ ಎಷ್ಟೇ ಕಷ್ಟ ಬಂದರೂ ಕೊನೆಗೆ ವಿಜಯವನ್ನು ಸಾಧಿಸುತ್ತಾರಂತೆ. ಕಿರೋಮೆನ್ಸಿ ಜಾತಕ ಈ ರೀತಿಯಾಗಿ ಸ್ಪಷ್ಟನೆ ನೀಡಿದೆ. ಎಂತಹ ಪರಿಸ್ಥಿತಿಯಲ್ಲಾದರೂ ಇವರು ಎದೆಗುಂದುವುದಿಲ್ಲವಂತೆ. ಆದರೆ ಮಹಿಳೆಯರಿಗೆ ಈ ರೀತಿ ಇದ್ದಲ್ಲಿ ಕೆಲವು ಸಲ ಎದುರೇಟು ತಪ್ಪುವುದಿಲ್ಲವಂತೆ. ಇನ್ನು ನಿಮ್ಮ ಕೈಯಲ್ಲಿ M ರೇಖೆ ಇದೆಯೋ ಇಲ್ಲವೋ ನೀವೇ ಪರಿಶೀಲಿಸಿ ನೋಡಿ. M ರೇಖೆ ಇದ್ದಲ್ಲಿ ನೀವು ತುಂಬಾ ಪ್ರತ್ಯೇಕವೆಂದು ಹೇಳುತ್ತಿದೆ ಈ ಹೊಸ ರೀತಿಯ ಜಾತಕ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.